Hi hello ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ 68. ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಅಕಾರಾದಿ ಕ್ಷಕಾರಾಂತಾದ ಇದು ಭೂಮಿಯ ಸಮತಲಕ್ಕೆ 23.45 ಡಿಗ್ರಿ ಕೋನದಲ್ಲಿ ಬಾಗಿದೆ. ಅಕ್ಷ. ಪ್ರೀತಿಯ ಅನುಪಮಳ ಅಕ್ಕನ ಗಂಡ ಈ ಮೂಲಕ ಪಡೆದ ಅನುಭವದ ಅರಿವು. ಅನುಭಾವ. ಬೇವು ಇರುವಂತೆ ಬೇರು ಕಾಯಲು ಇರಬೇಕೇನೋ ಗೂಢಚಾರಿಕೆ. ಬೇಹು. ಕೆಲಸ ಆಗಬೇಕೆಂದರೆ ಪರ್ಪಂಚದಲ್ಲಿ ನೀಡಬೇಕಾಗುವ ರುಷುವತ್ತು ಮಾಮೂಲು. ಲಂಚ. ನಾನು ನೀನು ಆನು ತಾನುಗಳ ಡ್ಯಾಶ್ ತಂತಿಗೆ ಬೇಂದ್ರೆಯವರಿಗೆ ಸಿಕ್ಕಿದೆ ಜ್ಞಾನಪೀಠ. ನಾಕು. ಕೌರವ ವಂಶದ ಚಾಲುಗಳಿಗೂ ಇದ್ದಿರಬಹುದೇ ಸಣ್ಣ ಪೊದರಿನ ಗಡ್ಡ? ಕುರುಚಲು. ಉತ್ತರದ ಸೊಸೆಯ ಮಾತು ಒಂದಕ್ಕಿಂತ ಹೆಚ್ಚಾಗಿ ಆದ ಶರಣರ ಅನುಭಾವ ನುಡಿಗಳು. ಬಹುವಚನ. ಹೊಡೆದರೂ ನೋಯದೆ ಎಂದು ತದಕಿಸಿ ಉಣ್ಣಲಿಕ್ಕೆ ಕೊಡು.
ಬಡಿಸು. ರಾಸಾಯನಿಕವಾಗಿ ಇದ್ದಿಲು, ಕ್ಯಾರೆಟ್ ಥರ ತೂಕ ಕೊಡ್ತಾರೆ, ಗಟ್ಟಿ ಗಟ್ಟಿ, ಬರೀ ಥಳುಕು. ವಜ್ರ. ನನ್ನದಲ್ಲ ನನ್ನದಲ್ಲ ಎಂದು ಮಮಕಾರ ಬಾರದಂತೆ 3 ಸಲ ಹೇಳಿ ಕೊಡು. ನಮಮ. ಇದರಂತೆ ಎನ್ನ ಜೀವನ ವಿಕಸಿಸುವಂತೆ ಮಾಡು, ಅಭಿಮಾನ ಇಲ್ಲದ ಕೃತಕೃತ್ಯತೆ ಇರಲಿ ಅಂತಾರೆ DVG. ವನಸುಮ. ಕುಚೇಷ್ಟೆ ಮೋಸಕ್ಕೆ ಸೈ, ನಲಿ ಕಲೆಯ ಸಂಯೋಗ, ಬೇಡದ ದಶಮಾವತಾರ. ನಕಲಿ. ಬಳೆಗಾರ ಚೆನ್ನಯ್ಯ ಮಧ್ಯೆ ಕಾನೂನು ಹಿಡಿದು ಬಾಗಿಲಿಗೆ ತಂದ ಬಳೆಗೊಂಚಲು. ಮಲಾರ. ಬಂಪರ್ ಲಾಭಕ್ಕೆ ಲಾರಿ ಮಧ್ಯೆ ಲಾಟ್ ಹೊಡೆವ ಕನಸು ಪಾಪರ್ ಜೀವನ. ಲಾಟರಿ. ಬೆಸವಾಗದೆ ಪಕ್ಕಕ್ಕೆ ಕದಲು ಎಂದರೂ ಹೇಳಿದ್ದನ್ನು ಒಪ್ಪಿಕೊಳ್ಳುವ ಓರಗೆಯವ. ಸರಿಕ. ಹೊಸಬಾಳಿನ ಗೀತೆಯ ಕುವೆಂಪು ಆಶಯ ಸರ್ವರಿಗೆ ಸಮಬಾಳು, ಸರ್ವರಿಗೆ ಡ್ಯಾಶ್. ಸಮಪಾಲು. ಪಾತಾಳಕ್ಕೆ ಇಳಿದರೂ ಸಿಗುವ ಸಮತಟ್ಟು, ಲೆವೆಲ್ಲು, ಮಟ್ಟ.
ಪಾತಳಿ. ಲಿಲ್ಲಿಪುಟ್ಟರ ಗಲ್ಲೀಲಿ ಸಿಕ್ಕಿಬಿದ್ದ ವರ, ಬೃಹತ್ ಶರೀರಿ ತ್ರಿವಿಕ್ರಮ. ಗಲಿವರ. ಇಬ್ಬಾಗವಾದ ಭಾರತ ಪಾಕಿಸ್ತಾನಗಳ ನಡುವೆ ರ್ಯಾಟ್ಕ್ಲಿಫ್ ಎಳೆದ ಎಲ್ಲೆ ಗೆರೆ. ಗಡಿರೇಖೆ. ಆನೆಗೆ ಬಿಡಲ್ಲ, ಪಳಗಿಸಕ್ಕೆ ತೋಡುವ ಹಳ್ಳ ಕಂದಕ. ಖೆಡ್ಡ. ವರ್ತನೆಯಲ್ಲೂ ಹೀಗೆ ವ್ಯಾಪಾರ ವ್ಯವಹಾರ ಮಾಡುವ ವಣಿಕ ಈತ. ವರ್ತಕ. ಬಳಿ ಇಟ್ಟುಕೊಂಡು ಗುಳುಂ ಮಾಡು. ಕಬಳಿಸು. ಜಂಬ ಕೊಚ್ಚಿಕೊಳ್ಳುವ ಬಡಾಬಾಯಿ. ಬಡಾಯಿ. ಸತಿಯಾದ ಕನ್ನಡದ ಮೊದಲ ವಾಕ್ಚಿತ್ರ ಕನ್ನಡಕ ಹಾಕಿದ ಸುಂದರ ಕಣ್ಣಿನಂತೆ. ಸುಲೋಚನ. ಗೌರವವಾಗಿ ಬದುಕಲು ದುಡ್ಡು ಉಳಿಸುವ ಜಿಪುಣ ಜುಗ್ಗ. ಜೀನ. ಏನಿಲ್ಲವೆಂದರೂ ನದಿ ಕೆರೆ ನೀರು ಹರಿಯಲು ಮಾಡಿರುವ ಕಾಲುವೆ.
ನಾಲೆ. ಕಾರ್ತಿಕ ಮಾಸದ ಕೊನೆ ಸೋಮವಾರ ಪರಿಷೆಗೆ ಬರುವ ಬಡವರ ಬಾದಾಮಿ. ಕಡಲೆಕಾಯಿ. ದುಡ್ಡು ಟು the power of ದುಡ್ಡು, ಯಂಡಮೂರಿ ತೆಲುಗು ಕಾದಂಬರಿಯ ದುಡ್ಡು. ಡಬ್ಬು. ಅರಣ್ಯಕ್ಕೆ ಹೋದರೂ ಬಿಡದೆ ಕೊಡುವ ತೊಂದರೆ, ಕಿರಿಕಿರಿ. ಕಾಡು. ಸ್ನೇಹಿತರೆ, ಕನ್ನಡ ವಾಹಿನಿ Trending Kannada 123ಯಲ್ಲಿ ಭಾಗಿಯಾಗಿರುವುದಕ್ಕೆ ತಮಗೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.